ಅದು ರಾಜ್ಯ ಸರ್ಕಾರದಿಂದ ಆಗಿರ್ತಕ್ಕಂಥ ಹಲವಾರು ಕಾನೂನು ಬಾಹಿರ ಚಟುವಟಿಕೆ ಮುಖ್ಯಮಂತ್ರಿಯಿಂದಲೇ ಆಗಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳ ಅವರ ಒಂದು ತೀರ್ಮಾನಗಳಿಂದಲೇ ಆಗಿರ್ತಕ್ಕಂಥ ಏನ್ ಅರವತ್ತೆರಡು ಕೋಟಿ ಕೇಳಿದ್ದಾರಲ್ಲ ಲ್ಯಾಂಡ್, ಯಾವ ಒಂದು ಆಧಾರದ ಮೇಲೆ ಅರವತ್ತೆರಡು ಕೋಟಿ ದುಡ್ಡು ಕೇಳಿದ್ರು? ಎಷ್ಟ್ ಜನ ಭೂಮಿ ಭೂ ಸ್ವಾಧೀನ ಆದಂತರಿಗೆ ಇವರು ಯಾವ ರೀತಿನಲ್ಲಿ ಆರ್ಥಿಕವಾಗಿ ಭೂ ಸ್ವಾಧೀನ ಆದಂತರಿಗೆ ದುಡ್ಡು ಕೊಡ್ತಾರೆ ಸರ್ಕಾರದಲ್ಲಿ? ಬಹುಶಃ ರೀಡು ಮಾಡಿದ್ರ ಅರ್ಕಾವತಿದು, ಅಲ್ಲಿ ಒಂದು ಮುನ್ನೂರು ನಾನೂರು ಕೋಟಿ ನಡೆದಿತ್ತಲ್ಲ ವ್ಯವಹಾರ, ಆ ಲೆಕ್ಕಾಚಾರದಲ್ಲಿ ಅರವತ್ತೆರಡು ಕೋಟಿ ಕೇಳಿರ್ಬೇಕು ಅಂತ. ಅದು ರಾಜ್ಯ ಸರ್ಕಾರದಿಂದ ಆಗಿರ್ತಕ್ಕಂಥ ಹಲವಾರು ಕಾನೂನು ಬಾಹಿರ ಚಟುವಟಿಕೆ ಮುಖ್ಯಮಂತ್ರಿಯಿಂದಲೇ ಆಗಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳ ಅವರ ಒಂದು ತೀರ್ಮಾನಗಳಿಂದಲೇ ಆಗಿರ್ತಕ್ಕಂಥ ಏನ್ ಅರವತ್ತೆರಡು ಕೋಟಿ ಕೇಳಿದ್ದಾರಲ್ಲ ಲ್ಯಾಂಡ್, ಯಾವ ಒಂದು ಆಧಾರದ ಮೇಲೆ ಅರವತ್ತೆರಡು ಕೋಟಿ ದುಡ್ಡು ಕೇಳಿದ್ರು? ಎಷ್ಟ್ ಜನ ಭೂಮಿ ಭೂ ಸ್ವಾಧೀನ ಆದಂತರಿಗೆ ಇವರು ಯಾವ ರೀತಿನಲ್ಲಿ ಆರ್ಥಿಕವಾಗಿ ಭೂ ಸ್ವಾಧೀನ ಆದಂತರಿಗೆ ದುಡ್ಡು ಕೊಡ್ತಾರೆ ಸರ್ಕಾರದಲ್ಲಿ? ಬಹುಶಃ ರೀಡು ಮಾಡಿದ್ರ ಅರ್ಕಾವತಿದು, ಅಲ್ಲಿ ಒಂದು ಮುನ್ನೂರು ನಾನೂರು ಕೋಟಿ ನಡೆದಿತ್ತಲ್ಲ ವ್ಯವಹಾರ, ಆ ಲೆಕ್ಕಾಚಾರದಲ್ಲಿ ಅರವತ್ತೆರಡು ಕೋಟಿ ಕೇಳಿರ್ಬೇಕು ಅಂತ.